ನಾವು ಬೀಳಿಸಲ್ಲ, ಕಾಂಗ್ರೆಸ್ MLAಗಳೇ ಬೀಳಿಸ್ತಾರೆ ಅಂತ ನಾನೇ 10 ಸರಿ ಹೇಳಿದ್ದೀನಿ.
ಅಂತ
ಪಾಪದಿಂದ, ಇವ್ರ MLAಗಳ ಶಾಪದಿಂದನೇ ಈ ಸರ್ಕಾರ ಬಿದ್ದೋದು. CM expiry ಆಗಿದೆ. ಈಗ DK Shivakumar ಅವರು ಮೊನ್ನೆ ಯಾವಾಗ ಅವರ ತಮ್ಮ ಸೋತೋದ, ಸೋಲ್ಸಿದ್ದು ಸಿದ್ದರಾಮಯ್ಯನವರು. ಹೇಗೆ ಪರಮೇಶ್ವರನ್ನ ಸೋಲ್ಸಿದ್ರು, ಪರಮೇಶ್ವರ್ ಬಂದರೆ ನನ್ನ ಮುಖ್ಯಮಂತ್ರಿಗೆ ತೊಂದರೆ ಆಗುತ್ತೆ ಅಂತ ಹಿಂದೆ ಸೋಲ್ಸಿದ್ರು, ಅವರು ಹಿಂದೆ ಸರಿದ್ರು. ಈಗ ಅವ್ರನ್ನೇನು ಸೋತಿಲ್ಲ. ಈಗ DK Shivakumar ಅವರು ದಿನನಿತ್ಯ ಕಾಟ ಸಿದ್ದರಾಮಯ್ಯನವ್ರಿಗೆ, ದಿನನಿತ್ಯ ಮಂತ್ರಿ ಮುಖ್ಯಮಂತ್ರಿ ಮಾಡುವಂತ. ಅದಕ್ಕೆ ಅವ್ರ ತಮ್ಮನ್ನೇ ಸೋಲ್ಸ್ಬಿಟ್ರೆ ಇವ್ರ ಕಾಟ, ಇಬ್ಬರು ಕಾಟ ತಪ್ತೈತೆ ಅಂತೇಳಿ ಅವ್ರ ತಮ್ಮನ್ನ ಸೋತೋದ್ರು. ಸೊ ಈಗ DK Shivakumar ಅವ್ರದ್ದೇ ರಾಜಕೀಯ ಗಾಳವನ್ನು ಊಡಿಸಿದ್ದಾರೆ. ಅವ್ರದ್ದೊಂದು ಚದುರಂಗ ಆಟ. ಅವರು ರಾಜಕಾರಣಿ ಅಲ್ಲ, ಕಾಂಗ್ರೆಸ್ ಹಳೆ ರಾಜಕಾರಣಿ, ಇವರು ಹೊಸ ರಾಜಕಾರಣಿ ಕಾಂಗ್ರೆಸ್. ಅವರು ಚದುರಂಗ ಆಟ ಆಡ್ತಾ ಇದ್ದಾರೆ. ಅವರು ಸ್ವಾಮೀಜಿ ಕೈಲಿ ನಿಮ್ಮ ಸಾಕಪ್ಪ, ಒಂದು 6 ವರ್ಷ ಆಗೋಗ್ಬಿಟ್ಟೈತೆ, ನೀನು ಧರ್ಮಾತ್ಮನ ಆಗಿದ್ದರೆ, ಅಂದರೆ ಇವಾಗ ಸಿದ್ದರಾಮಯ್ಯನ ಪಾಪಿನ, ಸಿದ್ದರಾಮಯ್ಯ ಪಾಪಿನ ಅಂತ, ಧರ್ಮಾತ್ಮನಾಗಿದ್ದರೆ ನೀನು ರಾಜೀನಾಮೆ ಕೊಟ್ಟು DK Shivakumar ಅವರು ಮಾಡುವಂಥ ಸ್ವಾಮೀಜಿ ಕೈಲಿ ಹೇಳ್ಸಿದ್ದಾರೆ. ಅಂದರೆ ಇದೆಲ್ಲ ಸೂತ್ರಧಾರ ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಅದರಿಂದ ಕಾಂಗ್ರೆಸ್ ಒಂದು ರೀತಿ, ಇನ್ನೊಂದು ಕಡೆ 3 DCM ಮಾಡಿ ಅಂತ ಗೊಂದಲ, ಅದು ದಿನನಿತ್ಯ. ಇನ್ನು ಕೆಲವರು 3 ಬೇಡ ಮಾಡಂಗಿದ್ರೆ 5 ಮಾಡಿ ಅಂದರು. ಇನ್ನೊಬ್ಬರು ಯಾರೋ ಮುಂದೆ ಹೊರಟು ಎಲ್ಲರನ್ನೂ DCM ಮಾಡಿಬಿಡಿ, 32 ಜನನೂ DCM ಮಾಡಿ ಅಂತಂದರೆ ಕರ್ನಾಟಕ ಜನನ ಲೂಟಿ ಮಾಡೋಕ್ಕೆ ಎಲ್ಲರೂ DCM ಆಗಿ ಲೂಟಿ ಮಾಡೋಕ್ಕೆ ಹೊರಟಿದ್ದಾರೆ. ಅದರಿಂದ ಈ ಸರ್ಕಾರ ಗೊಂದಲದಲ್ಲಿದೆ. ಈ ಸರ್ಕಾರ ನನಗನ್ಸ್ತತೆ, ನಾವು ಹೇಳ್ತಾ ಇದ್ರಿ ಭಾಳ ದಿನ ಉಳಿಯಲ್ಲ ಅಂತ. ನನಗನ್ಸ್ತತೆ ಇವರ ಪಾಪದಿಂದ, ಇವ್ರ MLAಗಳ ಶಾಪದಿಂದನೇ ಈ ಸರ್ಕಾರ ಬಿದ್ದೋದು.
ಸರ್, ಲೋಕಸಭಾ ಚುನಾವಣೆ ಮುಗಿದ ಒಂದು ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ರು ಸರ್.
BJP ಮುಖಂಡರುಗಳೇ ಸಾಕಷ್ಟು ಜನ ಹೇಳಿದ್ರು ಸರ್.
ಹೇಳಿದ್ರು ಸರ್.
ಅದಕ್ಕೆ ನಡೀತಾ ಇದೆಯಲ್ಲ ಈಗೆಲ್ಲ, ಅದೇ ತಾನೇ ನಡೀತಾ ಇರೋದು. ಈಗ 3 DCMಗಳು CM ನಿಳಿ ಅಂತೇಳಿ ಅದು ಯಾರು ನಾವೇನು ಹೇಳಿದ್ರಿ ಆವಾಗ?
ಅಲ್ಲ ಸರ್, ನೀವು ತೆಗಿತೀರಾ ಅದೇ ಹೋಗತ್ತಾ ಅಂತ.
ನಾವು ಬೀಳಿಸಲ್ಲ, ಕಾಂಗ್ರೆಸ್ MLAಗಳೇ ಬೀಳಿಸ್ತಾರೆ ಅಂತ ನಾನೇ 10 ಸರಿ ಹೇಳಿದ್ದೀನಿ.
ಹಾಂ ಸರ್.
ಈಗ ಅದೇ ತಾನೇ ನಡೀತಾ ಇರೋದು, ಪಿಕ್ಚರೇ ನಡೀತಾ ಇದೆಯಲ್ಲ
ಚುನಾವಣೆ ಬಂದಾಗ ಹೇಳಿದ್ರು.
ಸರ್, ಅಬ್ಕಾರಿ
ನೋಡಿ. ಇವರೇ ಬೀಳಿಸ್ತಾರೆ. ಈಗ ಡೆಪ್ಟಿ CM ಮಾಡಿಲ್ಲ ಅಂದರೆ ಅವ್ರು ಬೀಳಿಸ್ತಾರೆ, CM ಮಾಡಿಲ್ಲ ಅಂದರೆ DK Shivakumar ಬೀಳಿಸ್ತಾರೆ ಅಷ್ಟೇ.
ಸರ್ಕಾರ ಬಿದ್ದೋದ್ರೆ
ಸರ್ ಏನ್ ಸರ್ ಸರ್, ಅಬ್ಕಾರಿ ಇಲಾಖೆಯಲ್ಲಿ ಸ್ವಜನ ಪಕ್ಷಪಾತ ಅಂತ, ಅಂದ್ರೆ ಮಿನಿಸ್ಟ್ರಿಗೆ ತುಂಬಾ ಬೇಕಾಗಿರೋರ್ನ ಅಲ್ಲಿ ಬೆಂಗಳೂರಿಗೆ ಸುತ್ತಮುತ್ತ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು.
ನೋಡೋಣ, ಫಸ್ಟು ಬೀಳಲಿ ಸರ್ಕಾರ, ಆಮೇಲೆ ನೋಡೋಣ. ನೋಡಿ, ಎಲ್ಲ ಅಬ್ಕಾರಿ ಇರ್ಬೋದು, ಎಲ್ಲ ಇಲಾಖೆಯಲ್ಲೂ ಇದೇ ನಡೀತಾ ಇರೋದು. ಈಗ ಮತ್ತೆ ಟ್ರಾನ್ಸ್ಫರ್ ದಂಧೆ ಶುರುವಾಗಿದೆ, ಮತ್ತೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನು ಅದೇ ಕೆಲಸ, ಲೂಟಿಗೋಸ್ಕರ ಹಾಂ ಮಾಡೇ ಮಾಡ್ತಾರೆ, ಮಾಡಿದ್ದಾರೆ.
ಅಲ್ಲ, ಒಂದೇ ಕಮ್ಯುನಿಟಿ ಅವ್ರನ್ನ ಹಾಕೊಂಡಿದ್ದಾರೆ ಅಂತ ಸರ್.
ಸ್ವಜನ ಪಕ್ಷಪಾತ ನಡೀತಾ ಇದೆ ಅಂತ.
ಹಾಂ, ಸ್ವಜನ ಪಕ್ಷಪಾತ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದರೆ ಸ್ವಜನ ಪಕ್ಷ. ಯಾಕಂದರೆ ಅವರ ಮೇಯ್ನ್ ಲೀಡ್ರೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಅವ್ರದ್ದೇ ಅವ್ರ ಕುಟುಂಬ ತಾನೇ. ಇಲ್ಲೂ ಹಂಗೆ ಅವ್ರ ಜಾತಿ ಅವ್ರ ಸಮುದಾಯನೇ ಮಾಡ್ತಾ ಇದ್ದಾರೆ.
ಸರ್, ಚನ್ನಪಟ್ಟಣದಲ್ಲಿ ಭಾರಿ ಓಡಾಡ್ತಾ ಇದ್ದಾರೆ ಸರ್ DK Shivakumar.
ಇದು ರಾಜ್ಯಕ್ಕೆ ಒಳ್ಳೇದಲ್ಲ.